ಹಾಯ್, ಹಲೋ, ನಮಸ್ತೆ, welcome to my channel. ಇವತ್ತು ನಾನು ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯನ್ನು ಯಾವತ್ತು ಹನ್ನೆರಡನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಮಾಡಬೇಕಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇವತ್ತು ನಾನು ತುಳಸಿ ವಿವಾಹ ಅಥವಾ ತುಳಸಿ ಪೂಜೆ ಯಾವತ್ತಂದರೆ ಮಾಡೋದು, ಇದು ಬಂದು ನಮಗೆ ಕಾರ್ತೀಕ ಮಾಸದಲ್ಲಿ ಉತ್ಥಾನ ದ್ವಾದಶಿ ಅಂತ ಕರಿತೀವಿ. ಆ ದಿನವೇ ನಾವು ತುಳಸಿ ಪೂಜೆಯನ್ನು ಮಾಡ್ತೀವಿ. ಇದು ಬಂದು ನಮಗೆ ಹದಿ ಹನ್ನೆರಡನೇ ತಾರೀಕು ಅಂದರೆ ನವೆಂಬರ್ ಹನ್ನೆರಡು ಮಂಗಳವಾರ ನಾಲ್ಕು ಗಂಟೆ ನಾಲ್ಕು ನಿಮಿಷಕ್ಕೆ, ಸಂಜೆ ನಾಲ್ಕು ಗಂಟೆ ನಾಲ್ಕು ನಿಮಿಷಕ್ಕೆ ಶುರುವಾಗುತ್ತೆ. ಹದಿಮೂರನೇ ತಾರೀಕು ಅಂದರೆ ಬುಧವಾರ ಹದಿಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಒಂದು ನಿಮಿಷಕ್ಕೆ ನಮಗೆ ಉತ್ಥಾನ ದ್ವಾದಶಿ ಅನ್ನೋದು ನಮಗೆ ಮುಕ್ತಾಯ ಆಗುತ್ತೆ. ಅಷ್ಟರೊಳಗಡೆ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ನಿಮಗೆ ಪೂಜೆಯ ಫಲ ಅನ್ನೋದು ನಿಮಗೆ ಸಿಗುತ್ತೆ. ನೀವು ಸಂಜೆ ಏನಾದರೂ ಸಂಜೆ ಟೈಮಲ್ಲಿ ಸೂರ್ಯ ಅಸ್ತಮ ಆದಮೇಲೆ ನಾವು ಪೂಜೆ ಮಾಡ್ಕೋಬೇಕು ಅಂದ್ಕೊಳ್ಳೋರು ಹನ್ನೆರಡನೇ ತಾರೀಕು ಸಂಜೆ ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಮಾಡಬೇಕು ಅನ್ನೋರು ಹದಿಮೂರನೇ ತಾರೀಕು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ನೀವು ತುಳಸಿ ಪೂಜೆ ಮಾಡುವಾಗ ರಂಗೋಲಿಯನ್ನು ಹಾಕ್ಕೊಂಡು ದೀಪಗಳನ್ನು ಹಚ್ಚಿ, ತುಳಸಿಯ ಗಿಡದ ಮುಂದೆ ತು ದೀಪಗಳನ್ನು ಹಚ್ಚಿ ರಂಗೋಲಿನ ನೀವು ವಿಷ್ಣುವಿಗೆ ತುಂಬ ಪ್ರಿಯವಾಗಿರುವಂಥ ಈ ತುಳಸಿ ಗಿಡದ ಮುಂದೆ ವಿಷ್ಣು ಚಕ್ರ ಮತ್ತು ಶಂಕು ಚಕ್ರ ಎರಡು ರಂಗೋಲಿಯನ್ನು ಹಾಕ್ಬಿಟ್ಟು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ನೀವು ದೀಪನ ಹಚ್ ಮಣ್ಣಿನ ದೀಪವನ್ನು ಹಚ್ಚಿದ್ರೂ ಸಹ ನಲ್ಲಿಕಾಯಿ ಗಿಡವನ್ನು ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ಹಾಗೆ ನಲ್ಲಿಯ ಕಾಯಿಯಿಂದ ನೀವು ಬತ್ತಿಯನ್ನು ಹಚ್ಚಿ ನೀವು ದೀಪಗಳನ್ನು ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ನಿಮಗೆ ಈ ವಿಡಿಯೋ ಎಲ್ಲ ನಿಮಗೆ ತುಂಬ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.